ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ನೇಮಕಗೊಂಡಿರುವ ಧಾರವಾಡ ಕ್ಷೇತ್ರದ ಶಾಸಕರಾದ ವಿನಯ್ ಕುಲಕರ್ಣಿ ಅವರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ಮಹಿಳಾ ಸಂಘಟಕರಾದ ಶ್ರೀಮತಿ ಗಿರಿಜಾ ಎಸ್ ಹೂಗಾರ್ ಹಾಗೂ ಸೇವಾದಳದ ಅನೇಕ ಮುಖಂಡರು ಸನ್ಮಾನಿಸಿ ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಸುಮಧುರ ಭಾಷಿಣೀಂ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ನಮ್ಮ ಕಾಂಗ್ರೆಸ್ ಸೇವಾದಳದಲ್ಲಿ ಕೂಡ ಈ ಕಾರ್ಯಕಾರಿಣಿ ಸಮಿತಿಯನ್ನು ತೆಗೆದುಕೊಂಡರು ಮತ್ತು ಒಳ್ಳೆಯ ಒಂದು ಭರವಸೆ, ಒಳ್ಳೆಯ ಒಂದು ಆಸೆಯನ್ನು ನಮಗೆ ಕೊಟ್ಟರು. ಮತ್ತು ನಮಗೆ ನೀವು ಕಾರ್ಯಕರ್ತರೆಲ್ಲ ಸ್ವಯಂ ಸೇವಕರಾಗಿ ಕೆಲಸ ಮಾಡಬೇಕಂತೂ ಕೂಡ ನಮಗೆ ಹೇಳಿದರು. ನೀವು ಕೆಲಸ ಮಾಡಿದವ್ರನ್ನ ಗುರುತಿಸಿ ನಾವು ಏನು ಮಾಡಬೇಕು ಅನ್ನೋದು ಗೊತ್ತಿದೆ, ನಾನು ನಿಮಗೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತೀನಿ ಅಂತೂ ಕೂಡ ಮಾತಾಡಿದರು. ಮತ್ತು ನಮಗೆ MP ಎಲೆಕ್ಷನ್ನಲ್ಲಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಸಂಘಟನೆಯನ್ನು ಅದರ ಜೊತೆಗೆ ಈ ಒಂದು ಪ್ರಚಾರವನ್ನು ಕೂಡ ಮಾಡಬೇಕನ್ನೋದನ್ನು ಅವರು ನಮಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ನಮ್ಮ DCM ಹಾಗೂ ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರು ಮತ್ತು ನಮ್ಮ ಉಸ್ತುವಾರಿಯಾದಂಥ ತನ್ವೀರ್ ಸೇಠ್ ಅವರು ಕೂಡ ನಮಗೆ ಎಲ್ಲ ರೀತಿಯಿಂದ ಮಾರ್ಗದರ್ಶನವನ್ನು ನೀಡಿದ್ದಾರೆ.